ಒಬ್ಬ ವ್ಯಕ್ತಿ ಬಿದ್ದ ಅಂದ್ಬಿಟ್ರೆ, ಇವತ್ ನೋಡಿ ಒಂದೊಳ್ಳೆ ಮಾಹಿತಿ ಕೊಡ್ತೀನಿ. ಈಗ Prajwal revanna ಎಷ್ಟು ಎರಡ್ ಸಾವಿರದ ಒಂಬೈನೂರು ಮೂರ್ ಸಾವಿರ ವಿಡಿಯೋ ಇದೆ ಅಂತ ನೀವ್ ಅಂದ್ರೆ ಅಲ್ವಾ? ಪ್ರತಿಯೊಬ್ರು ಮಾಹಿತಿ ಕೊಟ್ರೆ ಅಲ್ವಾ? ಚಾನಲ್ ಅವರಂತೂ ವಾರಾನ್ಗಟ್ಲೆ ಹಾಕೊಂಡ್ ಚಚ್ಚಿದ್ರಲ್ವಾ? ಕೋರ್ಟ್ ಅಲ್ಲಿ ಯಾವತ್ತು ಏನಾಗುತ್ತೆ ಅಂದ್ರೆ ವಾಸ್ತವ ಸತ್ಯಾಂಶಗಳು ಮಾತ್ರ ಬರುವಂತದ್ದು. ಇವತ್ತು Prajwal revanna ಅವ್ರ ಮೇಲೆ ನಾಲ್ಕೇ ಕೇಸ್ ಇರೋದಲ್ವಾ? ಸತ್ಯ ಅಲ್ವಾ? ಒಪ್ಕೋತೀರಾ? ಇನ್ ಮಿಕ್ದವ್ರು ಏನ್ ಹೋದ್ರು ಮತ್ತೆ? ಚಾನಲ್ ಅವ್ರು ಹೇಳಿದೆಲ್ಲ ಸತ್ಯನ ಹಾಗಾದ್ರೆ? ಮತ್ತೆ ಎರಡ್ ಸಾವಿರದ ಏಳ್ನೂರ ತೊಂಬತ್ತು ಮೂರ್ ಸಾವಿರ ಮೂರುವರೆ ಸಾವಿರ ವಿಡಿಯೋಗಳಿತ್ತು ಅಂತ ಹೇಳಿದ್ರೆ ಎಲ್ರಿಗೂ ಹೋಯ್ತು ಮತ್ತೆ?
ಸಾಕ್ಷಿಗಳು ಬೇಕಾಗುತ್ತೆ.
ಮತ್ತೆ ಈಗ ಚಾನಲ್ ಅವರು ಮೂರ್ ಸಾವಿರ ವಿಡಿಯೋ ಐತೆ ಮೂರ್ ಸಾವಿರ ವಿಡಿಯೋ ಐತೆ ಅಂತ ಹೇಳ್ತಾರ, ನಾವೇನ್ ಮಾಡ್ಬೇಕು ಮತ್ತೆ ಚಾನಲ್ ಅವ್ರನ್ನ? ಎಫ್ ಐ ಆರ್ ಇರೋದು ನಾಲ್ಕೇ ನಾಲ್ಕೇ ಎಫ್ ಐ ಆರ್ ಇರೋದು Prajwal revanna ಅವ್ರ ಮೇಲೆ. ಬಟ್ ನೀವ್ ಹೇಳಿದ್ದೆಲ್ಲ ಸಮಾಜ ನಂಬಿಡ್ಬೇಕಾಗಾದ್ರೆ, ಬಟ್ ಸಮಾಜಕ್ಕೆ ಏನಾಯ್ತು ಹೇಳಿ? Prajwal revanna ಮೂರು ಸಾವಿರ ಘಟನೆಗಳನ್ನ ಮಾಡ್ಬಿಟ್ಟಿದಾನಂತೆ. ಬಟ್ ಅವನ್ನೇ ಕಾನೂನುಬದ್ಧವಾಗಿ ಕಾನೂನು ಮೂಲಕವಾಗಿರೋದು ನಾಲ್ಕೇ ಎಫ್ ಐ ಆರ್. ಇದು ಮಾಧ್ಯಮದವ್ರದ್ದು ತಪ್ಪು ರವಾನೆ ತಾನೆ? ನಾಲ್ಕು ಎಫ್ ಐ ಆರ್ ಬಂತಲ್ಲ, ನಾಲ್ಕು ಎಫ್ ಐ ಆರ್ ಮಾತ್ರ ತೋರಿಸ್ಬೇಕಿತ್ತು. ಯಾಕೆ ಎರಡ್ ಸಾವಿರದ ಒಂಬೈನೂರು ಮೂರ್ ಸಾವಿರ ಅಂದ್ರು? ಹಾಗಾದ್ರೆ ಮಾಧ್ಯಮನೇ ಫೈನಲ್ ಜಡ್ಜ್ಮೆಂಟ್ ಕೊಟ್ಬಿಟ್ರ? ಮಾಧ್ಯಮದವರೇ I O ಅಧಿಕಾರಿನ, ಮಾಧ್ಯಮದವರೇ ಎನ್ಕ್ವೈರಿ ಮಾಡ್ತಿದಾರ, ಮಾಧ್ಯಮದವರೇ ಟ್ರಯಲ್ ಮಾಡ್ತಾವ್ರ? ಈಗ
ಇದೆಯಂತೆ ಅಂತ ಹೇಳ್ತಾರೆ ಮಾಧ್ಯಮದವರು. ಆ ಎರಡ್ ಸಾವಿರದ ಒಂಬೈನೂರು ವಿಡಿಯೋಗಳು ಇದೆಯಂತೆ.
ಅದನ್ನೇ ನಾನು ಹೇಳ್ತಿರುವಂತದ್ದು. ನಮ್ಮಲ್ಲಿ ಕಾನೂನಲ್ಲಿ ನೋಡಿ ಇದೆ, ಇರುತ್ತೆ, ಆಗತ್ತೆ, ಹೋಗುತ್ತೆ, ಮುಂದೊಂದ್ ದಿನ ಬರುತ್ತೆ. ಇವಕ್ಕೆ ಕಾನೂನಲ್ಲಿ ಮಾಹಿತಿನೇ ಇಲ್ಲ. ಕಾನೂನು ಇವನ್ನ ಅಸಂಬದ್ಧ ಹೇಳಿಕೆಗಳು ಅಂತ ಪರಿಗಣನೆಗೆ ತಗೊಳುತ್ತೆ. ನಮ್ಮಲ್ಲಿ ಕಣ್ಣೆಲ್ಲ ನೋಡಿದೀರಾ, ನೀವು ನೋಡಿದೀರಾ, ಹೈ ವಿಟ್ನೆಸ್ ಕಂಪ್ಲೇಂಟ್ ಇದೆಯಾ, ದೂರುದಾರ ಇದಾರ, ಇದು ಮೇನ್ ಅಷ್ಟೇ. ದೂರುದಾರ ಬಂದ್ರು, ನಾಲ್ಕು ಜನ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಕೋರ್ಟ್ ಅಲ್ಲಿ ಎನ್ಕ್ವೈರಿ ನಡೀತಾ ಇದೆ. ಇದನ್ನ ನಾವು ಸತ್ಯಾಂಶನ ಪರಿಗಣನೆ ತಗೊಳ್ಬೇಕು. ಆದ್ರೆ ಯಾವುದೇ ಒಬ್ಬ ವ್ಯಕ್ತಿ ಆಗ್ಲಿ, ಜನರಲ್ ಆಗಿ ನಾನು ಹೇಳೋದು, ಇವತ್ತಾಗಿರ್ಬೋದು, ನೆಕ್ಸ್ಟ್ ಇನ್ ಕೇಸ್ ಯಾರ್ದನ್ನು ದೊಡ್ಡವ್ರದ್ದು ಆಗ್ಬೋದು, ಎಷ್ಟು ಮಾಹಿತಿ ಕೊಡ್ಬೇಕು ಅಷ್ಟು ಮಾಹಿತಿ ಕೊಟ್ಬಿಟ್ಟು ಸುಮ್ಮನಾಗ್ಬೇಕಷ್ಟೆ. ಇವತ್ತು ನಮ್ಮ ಎಂಟೈರ್ ಕರ್ನಾಟಕದಲ್ಲಿ ಕಮ್ಮಿ ಅಂದ್ರೆ ನೂರಾರು ಪ್ರಕರಣಗಳು ನಡೀತವೆ. ಈಗ ಪೇಪರ್ ಅಲ್ಲಿ ಒಂದ್ ನಾಲ್ಕರಿಂದ ಐದು ಕೇಸ್ ಹಾಕ್ತಾರೆ ಅಷ್ಟೇ ಅಲ್ವಾ? ಅವ್ರಿಗೆ ಸ್ಲಾಟ್ ಎಷ್ಟು ಸಿಗುತ್ತೆ ಅಷ್ಟು ಹಾಕ್ತಾರೆ. ನೂರೈವತ್ತು ಅಪರಾಧ ಪ್ರಕರಣಗಳನ್ನೇ ಹಾಕ್ಬೇಕು ಅಂದ್ರೆ ಪೇಪರ್ ಫುಲ್ಲು ಅಪರಾಧನೇ ಆಗ್ತದೆ, ಬೇರೆ ಕಂಟೆಂಟ್ಗಳ ಜಾಗ ಸಿಗುತ್ತೆ. ಅದೇ ತರ ನ್ಯೂಸ್ ವರ್ಗೂ ಸಹ ನಾವ್ ಹೇಳುವಂಥದ್ದು, ಒಳ್ಳೆ ನ್ಯೂಸ್ ಮಾಡಿ, ಸಾರ್ವಜನಿಕ ಒಳ್ಳೆ ಪ- ಮಾಹಿತಿಗಳನ್ನ ಕೊಡಿ, ಎಷ್ಟು ಬೇಕೋ ಅಷ್ಟು ಹೇಳ್ಬಿಟ್ಟು ಕೈ ಬಿಡಬೇಕು ಅಂತ ಕೇಳ್ಕೊಂಡು.
ಕೆಲವೊಂದು.